ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈಗಾಗಲೇ ಮುಂದೆ ಬರಲಿರುವಂತಹ ಒಂದು FDA SDA ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಚಾನಲ್ ವತಿಯಿಂದ ಮಾಡಲಾಗಿದೆ. ಸುಮಾರು 50ಕ್ಕಿಂತ ಹೆಚ್ಚು ವಿಡಿಯೋಗಳು ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿದ್ದು, ಅದರ ಎಲ್ಲ ಸದುಪಯೋಗವನ್ನು ನೀವು ಪಡೆದುಕೊಳ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ಒಂದು ಈ ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಜೋಡುನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ ಮತ್ತು ಪ್ರತಿಧ್ವನಿ ಪದಗಳನ್ನು ಕುರಿತು ಸಂಪೂರ್ಣವಾದಂಥ ವಿವರಣೆ ಮತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಯಾರಾದರೂ ಹೊಸಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದರೆ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ ಮುಂದೆ ಬರುವಂತಹ ಎಲ್ಲ ನೋಟಿಫಿಕೇಷನ್ಗಳನ್ನು ಕೂಡಲೇ ಪಡೆಯಬಹುದು. ಇಲ್ಲಿ ಈ FDA ಎಕ್ಸಾಮ್ಗೆ ಕೆಲವೇ ದಿನಗಳು ಉಳಿದಿರುವಂಥ ಈ ಸಮಯದಲ್ಲಿ ಒಂದು ನೀವು ಹಾರ್ಡ್ ಸ್ಟಡಿ ಮಾಡಲಾರ್ದೆ ಕೇವಲ ಸ್ಮಾರ್ಟ್ ಸ್ಟಡಿಯನ್ನು ಮಾಡಿ. ಅಂದರೆ ಪರೀಕ್ಷೆಯಲ್ಲಿ ಯಾವ ಯಾವಂಥ ಒಂದು ಚಾಪ್ಟರ್ಗಳಿಗೆ ಮಹತ್ವವನ್ನು ನೀಡಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರಲ್ಲ, ಆ ಚಾಪ್ಟರ್ಗಳನ್ನು ಮಾತ್ರ ನೀವು ಓದಿಕೊಂಡು ಅತಿ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಪ್ರಯತ್ನ ಪಡಬೇಕು. ಯಾಕಂದರೆ ಎಲ್ಲ ಓದುವಂಥ ಒಂದು ಸಮಯ ಈಗ ಇಲ್ಲ. ನಿಮಗೆ ಯಾವುದ್ಯಾವ ವಿಷಯ ಗೊತ್ತಿದೆಯೋ ಅದನ್ನು ಮಾರ್ಕ್ ಮಾಡಿಕೊಂಡು, ನಿಮಗೆ ಯಾವ ವಿಷಯ ಗೊತ್ತಿಲ್ಲ ಅದನ್ನಷ್ಟೇ ಮಾತ್ರ ನೀವು ಈಗ ಕೊನೆಯ ಹಂತದಲ್ಲಿ ಒಂದು ರಿವಿಷನನ್ನು ಮಾಡ್ಬೋದು. ಇನ್ನು FDA SDA FDA exam ಮುಗಿದ ನಂತರ ಮತ್ತೆ SDA ಎಕ್ಸಾಮ್ಗೆ 2 ತಿಂಗಳ ಒಳಗೆ ಅವಧಿಯವರೆಗೂ ಟೈಮ್ ಇರುತ್ತೆ. ಆವಾಗ ಬೇಕಾದರೆ ನೀವು ಮತ್ತೆ ಡಿಟೇಲಾಗಿ ಓದ್ಬೋದು. ಈಗ ಮೇನ್ ಹೈಲೈಟ್ಸ್ ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ಕೋರಿ ಅಂತ ನಾನೊಂದು ಸಲಹೆಯನ್ನು ಕೊಡ್ತಿದ್ದೀನಿ. ಹಾಗಾದರೆ ಇವತ್ತು ನಾವು ಈ ಜೋಡುನುಡಿಗಳ ಬಗ್ಗೆ, ದ್ವಿರುಕ್ತಿ ಬಗ್ಗೆ ಎಲ್ಲ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲಿಗೆ ದ್ವಿರುಕ್ತಿ ಅಂದರೆ ಏನು ನೋಡಿ. ಕನ್ನಡ ವ್ಯಾಕರಣದಲ್ಲಿ ನಾವು ದ್ವಿರುಕ್ತಿ ಅಂದರೆ ಒಂದೇ ಶಬ್ದವನ್ನು ಎರಡು ಸಲ ಉಚ್ಚರಿಸುವುದು ಅಂತ ಹೇಳ್ತೀವಿ. ಅಂದರೆ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಎರಡು ಬಾರಿ ನಾವು ಪ್ರಯೋಗವನ್ನು ಮಾಡುವುದಕ್ಕೆ ನಾವು ದ್ವಿರುಕ್ತಿ ಅನ್ನುವಂಥ ಹೆಸರಿಂದ ಕರಿತೀವಿ. ಇಲ್ಲಿ ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು. ಅಂದರೆ ನಾವು ಒಮ್ಮೊಮ್ಮೆ ಮಾತಾಡುವಂಥ ಸಮಯದಲ್ಲಿ ಒಂದೇ ಶಬ್ದವನ್ನು ಎರಡೆರಡು ಬಾರಿ ಬಳಸ್ತೀವಿ. ಅಂದರೆ ಒಂದೊಂದೇ ಅಥವಾ ಒಂದು ಮೊಟ್ಟ ಮೊದಲು ಆಗಿರಬಹುದು. ಆಮೇಲೆ ಈ ರೀತಿ ನಟ್ಟ ನಡುವೆ, ಬೇಗ ಬೇಗ, ಮನೆ ಮನೆ, ಹೊಡಿ ಹೊಡಿ, ಈಗ ಈಗ, ದೊಡ್ಡ ದೊಡ್ಡ, ಈ ರೀತಿ ಅರ್ಥಬದ್ಧವಿರುವಂಥ ಒಂದಿಷ್ಟು ಪದಗಳನ್ನು ನಾವು ಎರಡೆರಡು ಬಾರಿ ಒಂದು ಬಳಸಿದಾಗ ಅವುಗಳನ್ನು ನಾವು ದ್ವಿರುಕ್ತಿ ಅನ್ನುವಂಥ ಹೆಸರಿಂದ ಕರಿತೀವಿ. ನೀವು ಇನ್ನೊಂದು ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಯಾಕಂದರೆ ಈ ಅನುಕರಣಗಳು ಸಹಿತ ಒಂದೇ ಶಬ್ದ ಎರಡು ಬಾರಿ ಬಳಕೆ ಆಗಿರುತ್ತೆ. ಆದರೆ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಅರ್ಥ ಇರಲ್ಲ. ಅಲ್ಲಿ ಕೇವಲ ನಾವು ಯಾವ ಒಂದು ಶಬ್ದವನ್ನು ಕೇಳಿರ್ತೀವಿ ಅದರ ಒಂದು ಸೌಂಡ್ ಮಾತ್ರ ನಾವಲ್ಲಿ ಏನು ಮಾಡ್ತಿರ್ತೀವಿ ಅಂದರೆ ಕೇಳ್ತಾ ಇರ್ತೀವಿ. ಅದಕ್ಕಾಗಿ ಅವು ದ್ವಿರುಕ್ತಿ ಆಗಲ್ಲ, ಅವು ಅನುಕರಣವ್ಯಯ ಆಗ್ತವೆ. ಇನ್ನು ಈ ಮೇಲಿನ ಎಲ್ಲ ಒಂದು ಪದಗಳನ್ನು ನಾವು ನೋಡಿದಾಗ ಅರ್ಥಬದ್ಧ ಪದಗಳಾಗಿದ್ದು ಅರ್ಥಬದ್ಧ ಪದಗಳನ್ನು ಮಾತ್ರ ನಾವು ದ್ವಿರುಕ್ತಿ ಅನ್ನುವಂಥ ಹೆಸರಿನಿಂದ ಕರಿತೀವಿ. ಇನ್ನು ದ್ವಿರುಕ್ತಿಗಳನ್ನು ನಾವು ಮಾತನಾಡುವಾಗ ಮತ್ತು ಭಾಷಾ ಬರವಣಿಗೆಯಲ್ಲಿ ಬಳಸುವುದರಿಂದ ಭಾಷೆಯ ಒಂದು ಅಂದ ಹೆಚ್ಚಾಗುವುದಲ್ಲದೆ ಕಿವಿಗೆ ಕೇಳಲು ಸಹಿತ ಇಂಪಾಗಿರುವುದನ್ನು ನಾವು ನೋಡಬಹುದು. ಇನ್ನು ಅನುಕರಣಾವ್ಯಯ ನೋಡಿ, ಅನುಕರಣಾವ್ಯಗಳು ಅಂತ ಅಂದಾಗ ನಿರ್ದಿಷ್ಟ ಅರ್ಥವಿಲ್ಲದ ಗುಣ ವಿಶೇಷಗಳನ್ನು ನಾವು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳು ಅನ್ನುವಂಥ ಹೆಸರಿನಿಂದ ಕರಿತೀವಿ. ಈಗ ಅಲ್ಲಿ ನಾನು ಮೊದಲೇ ಹೇಳಿದ್ದೆ, ಅನುಕರಣಾವ್ಯಗಳು ಅಂತಂದಾಗ ಈಗ ಏನೋ ಒಂದು ಶಬ್ದ ಆಯ್ತು, ಒಂದು ಗಂಟೆ ಶಬ್ದವನ್ನು ನಾವು ಕೇಳ್ತೀವಿ, ಅದು ಢನ ಢನ ಗಂಟೆ ಬಾರಿಸಿತು. ಆ ಸೌಂಡನ್ನು ಏನು ಮಾಡ್ತೀವಿ ಅಂತ ನಾವಿಲ್ಲಿ ಬರವಣಿಗೆಯಲ್ಲಿ ಬರಿತೀವಿ, ಅದು ಅನುಕರಣಾವ್ಯಯ. ಅನುಕರಣ ಅಂದ್ರೆ ನೀವು ಶಬ್ದಶಃ ಅರ್ಥವನ್ನು ನೋಡ್ಬೇಕು. ಅನುಕರಣ ಅಂದ್ರೆ ಅನುಕರಣೆ ಮಾಡೋದು, ಆ ಶಬ್ದವನ್ನು ಅನುಕರಣೆ ಮಾಡಿ ಬರವಣಿಗೆಯಲ್ಲಿ ಬರೆಯೋದು ಅನ್ನುವಂಥದ್ದನ್ನು ನೀವು ತಿಳ್ಕೋಬೇಕು. ಇನ್ನು ಅನುಕರಣೆಯಲ್ಲಿ ಸಾಕಷ್ಟು ಪ್ರಕಾರ ಕಾಣ್ತೀವಿ. ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯಗಳ ತಿಳ್ಕೊಂಡು ಸಾಕಷ್ಟು ಪ್ರಕಾರಗಳನ್ನ ಸಹಿತ ನಾವಿಲ್ಲಿ ಕಾಣ್ತೀವಿ. ಇಲ್ಲಿ ನೋಡ್ಬೋದು ನಾವು ಉದಾಹರಣೆಗೆ ಚಟ ಚಟ, ಧಗ ಧಗ, ಧಗ ಧಗ ಬೆಂಕಿ ಉರಿಯಿತು, ದಡ ದಡ ಒಂದು ನೀರಿನ ಒಂದು ಸೌಂಡ್, ಆಮೇಲೆ ಗುಳು ಗುಳು, ಚುರು ಚುರು. ಇನ್ನು ಭಾವಸೂಚಕ ಅನುಕರಣೆ ಆಹಾ, ಓಹೋ, ರೊಯ್ಯನೆ, ಈ ರೀತಿಯಾದಂಥ ಒಂದು ಪದಗಳನ್ನ ನಾವು ಭಾವಸೂಚಕ ಅನುಕರಣಗಳು ಅನ್ನುವಂಥ ಹೆಸರಿನಿಂದ ಕರಿತೀವಿ. ಇನ್ನು ಮುಂದೆ ನಾವು ಅಭ್ಯಾಸ ಮಾಡುವಂಥದ್ದು ಜೋಡು ನುಡಿಗಳು. ನೋಡಿ, ಕನ್ನಡ ಭಾಷೆಯ ಒಂದು ವ್ಯಾಕರಣದಲ್ಲಿ ಜೋಡು ನುಡಿಗಳಿಗೂ ಸಹಿತ ಪ್ರಮುಖವಾದಂಥ ಒಂದು ವ್ಯಾಕರಣ ಅಂಶ ಆಗಿದ್ದು, ಮೊದಲ ಪದಕ್ಕೆ ಪೂರ್ಣವಾದಂಥ ಅರ್ಥವನ್ನು ಒಳಗೊಂಡಿರೋದನ್ನು ನಾವಿಲ್ಲಿ ಕಾಣ್ತೀವಿ. ಅದರ ಜೊತೆ ಬರುವ ಇನ್ನೊಂದು ಪದವು ಸಹಿತ ಅರ್ಥವನ್ನು ಒಳಗೊಂಡಿದ್ದು, ಒಮ್ಮೊಮ್ಮೆ ಇವುಗಳನ್ನು ಪ್ರತಿಧ್ವನಿ ಪದ ಅನ್ನುವಂಥ ಹೆಸರಿನಿಂದಲೂ ಸಹಿತ ಕರಿತೀವಿ. ಇಲ್ಲಿ ನೋಡ್ಬೋದು ನಾವಿಲ್ಲಿ ತಿಂಡಿ ತೀರ್ಥ, ತಿಂಡಿ ಅನ್ನುವಂಥ ಒಂದು ಪದದ ಜೊತೆ ತೀರ್ಥ ಅನ್ನುವಂಥ ಪದವು ಸಹಿತ ಜೊತೆಯಾಗಿ ಬರೋದನ್ನು ನಾವಿಲ್ಲಿ ಕಾಣ್ಬೋದು. ಇನ್ನು ಮಣೆಮಠ, ಮಣೆಮಠ ಅನ್ನುವಂಥ ಒಂದು ಪದ, ಸಂಧಿ ಗೊಂದಿ ಅನ್ನುವಂಥದ್ದು, ಈ ರೀತಿ ಸಾಕಷ್ಟು ಒಂದು ಪದಗಳನ್ನ ನಾವು ಜೋಡು ನುಡಿಗಳು ಅನ್ನುವಂಥ ಹೆಸರಿನಿಂದ ಗುರುತಿಸ್ತೀವಿ. ಇಲ್ಲಿ ಇನ್ನೂ ನಾವು ದ್ವಿರುಕ್ತಿಗೆ ಸಾಕಷ್ಟು ಉದಾಹರಣೆ ನೋಡ್ಬೋದು. ಹೌದು ಹೌದು, ನಿಲ್ಲು ನಿಲ್ಲು, ಎಲೆ ಎಲೆ, ಕಳ್ಳ ಕಳ್ಳ, ಅಗೋ ಅಗೋ, ಬನ್ನಿ ಬನ್ನಿ, ಹತ್ತಿರ ಹತ್ತಿರ, ಅಬ್ಬಬ್ಬ, ಬೇಡ ಬೇಡ, ಇವೆಲ್ಲ ದ್ವಿರುಕ್ತಿಗೆ ಇನ್ನೊಂದಿಷ್ಟು ಉದಾಹರಣೆಗಳು. ಇನ್ನು ಜೋಡನುಡಿಗೆ ದೇವರು ದಿಂಡಿರು, ಕೂಲಿ ನಾಲಿ, ಬಟ್ಟೆ ಬರೆ, ಸಂಧಿ ಗೊಂದಿ, ಈ ರೀತಿ ಸಾಕಷ್ಟು ಉದಾಹರಣೆಗಳನ್ನು ನಾವಲ್ಲಿ ಕಾಣಬಹುದು. ಕಡೆ ಲಾಸ್ಟ್, ಕ್ಯಾಚ್ ಹಿಡಿ, ಸಂತೆ ಬಜಾರ್, ಗೇಟ್ ಬಾಗಿಲು, ಕಾಂಪೌಂಡ್ ಗೋಡೆ, ದ್ವಾರ ಬಾಗಿಲು, ಆಕಳ ಗೋಮೂತ್ರ, ಇವೆಲ್ಲವೂ ಸಹಿತ ಜೋಡು ನುಡಿಗೆ ಒಂದು ಉದಾಹರಣೆಗಳು ಅಂತೇಳಿ ನಾವು ಕರಿತೀವಿ. ಇನ್ನು ಬಹು ಆಯ್ಕೆ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡ್ತೀವಿ ನಾವು. ಇಲ್ಲಿ ನೋಡ್ಬೋದು, ಬಟ್ಟ ಬಯಲು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಇವೆಲ್ಲ ಮೊದಲು ಹೇಳಿ, ಬಯಲಿನ ಪ್ಲಸ್ ಬಯಲು ಅದು ಬಟ್ಟ ಬಯಲು, ಮೊದಲಿನ ಪ್ಲಸ್ ಮೊದಲು ಮೊಟ್ಟ ಮೊದಲು, ತುದಿಯ ಪ್ಲಸ್ ತುದಿ ತುತ್ತ ತುದಿ. ಈ ಎಲ್ಲ ರೀತಿಯಾದಂಥ ಒಂದು ಪದಗಳನ್ನ ನಾವಿಲ್ಲಿ ದ್ವಿರುಕ್ತಿ ಅನ್ನುವಂಥ ಹೆಸರಿನಿಂದ ನಾವಿಲ್ಲಿ ಗುರುತಿಸ್ತೀವಿ. ಅಂದರೆ ಯಾವುದೇ ಒಂದು ಅರ್ಥಬದ್ಧವಾದಂಥ ಪದವನ್ನು ನಾವು ಇಲ್ಲೇ ವಿಶೇಷವಾಗಿ ಎರಡು ಬಾರಿ ನಾವು ಬಳಸಿದಾಗ ಅದನ್ನು ದ್ವಿರುಕ್ತಿ ಅನ್ನುವಂಥ ಹೆಸರಿನಿಂದ ನಾವಿಲ್ಲಿ ಕರಿ. ಈಗ ಎರಡನೇ ಪ್ರಶ್ನೆ, ಈ ಪದಗಳಲ್ಲಿ ದ್ವಿರುಕ್ತಿ ಪದವನ್ನು ಗುರುತಿಸಿ. ನಿಲ್ಲು ನಿಲ್ಲು, ಡಣಡಣ, ಸತಿಪತಿ, ಗಜಪತಿ. ಅಂದರೆ ಈ ಪದದಲ್ಲಿ ದ್ವಿರುಕ್ತಿ ಪದ ಅಂದರೆ ನಿಲ್ಲು ನಿಲ್ಲು, ಅಂದರೆ ಅರ್ಥಬದ್ಧವಾದಂಥ ಒಂದೇ ಪದವನ್ನು ಎರಡು ಬಾರಿ ನಾವಿಲ್ಲಿ ಬಳಸಿರುವಂಥದ್ದು ನಿಲ್ಲು ನಿಲ್ಲು. ಇನ್ನು ಡಣಡಣ ಅನ್ನುವಂಥದ್ದು ಅದು ಅನುಕರಣಾವ್ಯಯ ಪದವಾಗಿದೆ. ಸತಿಪತಿ ಮತ್ತು ಗಜಪತಿ ಅನ್ನುವಂಥ ಒಂದು ಪದಗಳು ಇವು ಜೋಡು ನುಡಿಗೆ ಉದಾಹರಣೆ ಆಗಿವೆ. ಅಂದರೆ ಸತಿಪತಿ ಅನ್ನುವಂಥದ್ದು ಜೋಡು ನುಡಿಯಾಗಿದೆ, ಗಜಪತಿ ಅನ್ನುವಂಥದ್ದು ಒಂದು ಹೆಸರಾಗಿದೆ ಅಂತ ನಾವು ಹೇಳಬಹುದು. ಇನ್ನು ಹಾಲ್ಜೇನು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ, ಪ್ರತಿಧ್ವನಿ ಪದ. ಇಲ್ಲಿ ಹಾಲ್ಜೇನು ಅನ್ನುವಂಥದ್ದು ಜೋಡುನುಡಿ ಆಗಿದೆ. ಯಾಕಂದರೆ ಇಲ್ಲಿ ಹಾಲ್ಜೇನು ಅನ್ನುವಂಥಲ್ಲಿ ಎರಡು ಪದ ಯಾವ ರೀತಿ ಬಳಕೆ ಆಗಿಲ್ಲ, ಮತ್ತು ಯಾವುದೇ ರೀತಿ ಅನುಕರಣ ಪದ ಇಲ್ಲ, ಪ್ರತಿಧ್ವನಿ ಪದನೂ ಇಲ್ಲ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಜೋಡು ನುಡಿಯನ್ನು ಗುರುತಿಸಿ. ನಟ್ಟ ನಡುವೆ, ಸೊಪ್ಪು ಸದೆ, ಜುಳು ಜುಳು, ಈಗೀಗ. ಇಲ್ಲಿ ನಟ್ಟ ನಡುವೆ ಅನ್ನುವಂಥದ್ದು ಇದು ದ್ವಿರುಕ್ತಿ ಪದವಾಗಿದೆ. ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ ಅಂತ ಕರಿತೀವಿ. ಇನ್ನು ಜುಳು ಜುಳು ಅನ್ನುವಂಥದ್ದು ಇದು ಅನುಕರಣಾವ್ಯಯ ಪದ ಆಗಿದೆ. ಇನ್ನು ಈಗೀಗ ಅನ್ನುವಂಥದ್ದು ಈಗ ಪ್ಲಸ್ ಈಗ ಈಗೀಗ, ಇದು ಸಹಿತ ದ್ವಿರುಕ್ತಿ ಪದ ಆಗಿದೆ. ಅಂದರೆ ಇದಕ್ಕೆ ಉತ್ತರ ಸೊಪ್ಪು ಸದೆ ಅನ್ನುವಂಥದ್ದು ಜೋಡು ನುಡಿ ಆಗಿದೆ. ಇನ್ನು ಹುಳ ಹುಪ್ಪುಡಿ ಎನ್ನುವಂಥ ಒಂದು ಪದವನ್ನು ನಾವು ಪ್ರತಿಧ್ವನಿ ಪದ ಅನ್ನುವಂಥ ಹೆಸರಿನಿಂದ ಗುರುತಿಸ್ತೀವಿ. ಯಾಕಂದರೆ ಇಲ್ಲಿ ಹುಳ ಅನ್ನುವಂಥ ಒಂದು ಪದಕ್ಕೆ ಅರ್ಥಬದ್ಧವಾದಂಥ ಒಂದು ಪದ ಇದೆ. ಅದೇ ರೀತಿ ಹುಪ್ಪಡಿ ಅನ್ನುವಂಥದ್ದು ಅದರ ಜೊತೆ ಬಂದಿರುವಂಥ ಒಂದು ಪ್ರತಿಧ್ವನಿ ಪದ. ಅಂದರೆ ಸಾಕಷ್ಟು ಪ್ರತಿಧ್ವನಿ ಪದಗಳನ್ನ ನಾವಿಲ್ಲಿ ಕನ್ನಡ ವ್ಯಾಕರಣದ ಅಂಶದಲ್ಲಿ ಬಳಸ್ತೀವಿ. ಇದಕ್ಕೆ ಮಾತಿಗೊಂದು ಗೀತು ಪದ ಅನ್ನುವಂಥ ಹೆಸರಿನಿಂದ ಸಹಿತ ನಾವು ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ, ಆಹಾ ಓಹೋ ಎಂಬ ಪದಗಳು ಈ ಅವ್ಯಯಕ್ಕೆ ಉದಾಹರಣೆ ಆಗಿವೆ. ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಅಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಭಾವಸೂಚಕ ಅವ್ಯಯ. ಅಂದರೆ ಇಲ್ಲಿ ಭಾವನೆಗಳು ವ್ಯಕ್ತವಾಗುವುದಂತ ನೋಡ್ತೀವಿ. ಆಹಾ, ಓಹೋ ಈ ರೀತಿಯಾದಂಥ ಒಂದು ಪದಗಳು ಭಾವನೆಗಳನ್ನು ಸೂಚಿಸುವಂಥ ಪದಗಳು. ಇನ್ನು ಎರಡು ಪದಗಳನ್ನು ಆಗಲಿ ಹಲವು ಪದ ಸಮುಚ್ಚಯವನ್ನಾಗಲಿ ವಾಕ್ಯವನ್ನಾಗಲಿ ಜೋಡಿಸುವಂತೆ ಅಥವಾ ಸಂಬಂಧಿಸಿದ ಪದಗಳನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಇದಕ್ಕೆ ಉತ್ತರ ಸಂಬಂಧಾರ್ಥಕ ಅವ್ಯಯ. ಅಂದರೆ ಇಲ್ಲಿ ಎರಡು ಪದಗಳನ್ನು ನಾವು ಜೋಡಿಸ್ಲಿಕ್ಕೆ ಬಳಸುವಂಥ ಒಂದು ಪದವನ್ನು ಸಂಬಂಧವಾಚಕ ಪದಗಳು ಅಂತ ಕರಿತೀವಿ. ಅಂದರೆ ಇಲ್ಲಿ ಆದರೆ, ಆದ್ದರಿಂದ, ಹಾಗೂ, ಮತ್ತು, ಹೀಗೆ ಈ ರೀತಿಯಾದಂಥ ಪದಗಳನ್ನು ನಾವು ಸಂಬಂಧಾರ್ಥಕ ಅವ್ಯಯಗಳು ಅನ್ನುವಂಥ ಹೆಸರಿನಿಂದ ಗುರುತಿಸ್ತೇವೆ. ಇನ್ನು ಎಂಟನೇ ಪ್ರಶ್ನೆ, ಮನಸ್ಸಿನಲ್ಲಿ ಉಂಟಾಗುವ ಹರ್ಷ, ಕೋಪ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿಗಳನ್ನು ವ್ಯಕ್ತಪಡಿಸುವಾಗ ಕೆಲವೊಮ್ಮೆ ಅರ್ಥವಿಲ್ಲದ ಪದಗಳನ್ನು ಬಳಸುತ್ತೇವೆ. ಈ ಪದಗಳನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಇದಕ್ಕೆ ಭಾವಸೂಚಕ ಅವ್ಯಯ. ಇನ್ನು ಒಂಬತ್ತನೇ ಪ್ರಶ್ನೆ, ಮೊಟ್ಟ ಮೊದಲು ಎಂಬ ಪದವು, ಮೊಟ್ಟ ಮೊದಲು ಅನ್ನುವಂಥ ಒಂದು ಪದ ಇದು ದ್ವಿರುಕ್ತಿ ಪದ ಆಗಿದೆ. ಅಂದರೆ ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು. ಇನ್ನು ಗುಣುಗುಣು ಎಂಬ ಪದವು ಇದಕ್ಕೆ ಸರಿಯಾದಂಥ ಉತ್ತರ ಅನುಕರಣಾವ್ಯಯ. ಅಂದರೆ ಗುಣುಗುಣು, ಮಕ್ಕಳು ತರಗತಿಯಲ್ಲಿ ಗುಣುಗುಣು ಮಾತನಾಡುತ್ತಾರೆ, ಇದು ಅನುಕರಣ ಪದ ಆಗಿದೆ. ಇನ್ನು 10ನೇದು ಬುಸುಗುಡು ಎಂಬ ಪದವು ಇದು ಸಹಿತ ಒಂದು ಅನುಕರಣಾವ್ಯಯ ಪದ ಆಗಿದೆ. ಯಾಕಂದರೆ ಇಲ್ಲಿ ಒಂದು ಧ್ವನಿಯನ್ನು ನಾವಿಲ್ಲಿ ಅಕ್ಷರ ರೂಪದಲ್ಲಿ ಬರೆದಿರೋದನ್ನು ಕಾಣ್ತೇವೆ. ಇನ್ನು ದೇವರು ದಿಂಡರು ಎಂಬ ಪದವು ಇದಕ್ಕೆ ಸರಿಯಾದಂಥ ಉತ್ತರ ಪ್ರತಿಧ್ವನಿ ಪದ. ಅಂದರೆ ಇಲ್ಲಿ ದೇವರು ಅನ್ನುವಂಥ ಒಂದು ಪದಕ್ಕೆ ಅರ್ಥ ಇದೆ, ದಿಂಡರು ಅನ್ನುವಂಥ ಒಂದು ಪದ ಆ ದೇವರು ಪದದ ಜೊತೆಯಾಗಿ ಬಂದಿರೋದನ್ನು ಕಾಣ್ತೇವೆ. ಇದಕ್ಕೆ ಪ್ರತಿಧ್ವನಿ ಪದ ಅನ್ನುವಂಥ ಹೆಸರಿನಿಂದ ನಾವಿಲ್ಲಿ ಗುರುತಿಸ್ತೇವೆ.